ಸಿದ್ಧಿ ಬುದ್ಧಿ ಶ್ರೀಪತಿ ಸಕಲ ಶಾಸ್ತ್ರ ವಿದ್ಯಾ ಕುಲಪತಿ ಆದಿಪೂಜೆಗಧಿಪತಿ ಸಂಕ.
ಹೆಚ್ಚಿ ಕಿವಿಯೋರೆ ಅನುಕಂಪವೇ, ಗಂಡೆದೆಯ ಗುಂಡಿಗೆಗೆ ಭೂಕಂಪವೇ. ಬರಿ ಮೂರು ಗಂಟೀಗ ಮುನ್ನೂರು ಕವಲಾಗಿವೆ. ಹಣೆ ಬರಕು ಹಸೆ ಮಣೆಗೂ ವ್ಯತ್ಯಾಸವೇ, ಆರಂಭಕ್ಕೆ ಅಂತ್ಯ ಅಭ್ಯಾಸವೇ. ಅಂಗೈಲಿ ಬದುಕಿಲ್ಲ, ಬದುಕೆಲ್ಲ ಬರಿದಾಗಿವೆ.
ಹಲೋ.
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 ನೆನಪಲ್ಲಿ ಇದ್ದೀನಾ ನಾನು?
ನೆನಪ ಮರೆತ್ರೆ ತಾನೆ.
ಹೇಗಿದೀಯಾ?
ಒಬ್ಳನ್ನು ಪಡೆಯೋಕ್ಕೋಸ್ಕರ ಎಲ್ಲರನ್ನೂ ಕಳ್ಕೊಂಡು ಅನಾಥವಾಗಿದ್ದೀನಿ.
ನಾನಿಲ್ಲ ಅಂತ ಕುಡಿತಾ ಇದೀಯಾ?
ಇಲ್ಲ.
ನನ್ನ ನೆನಪಾಗಿ ಕಣ್ಣಲ್ಲಿ ನೀರು ಬರ್ತಿಲ್ವಾ?
ಇಲ್ಲ.
ಪ್ರೀತಿ ಹೃದಯದಲ್ಲಿ ಮಾತ್ರ ಅಲ್ಲ, ಹಣೆ ಬರ್ದಲ್ಲೂ ಬರ್ದಿರ್ಬೇಕು.
ಹಾಳಾದ ಈ ಹೃದಯ ಯಾರು ಸಿಗಲ್ವೋ ಅವ್ರನ್ನೇ ಜಾಸ್ತಿ ಹಸ್ಕೊಳ್ಳುತ್ತೆ. ನಾನು ಒಳ್ಳೆಯವನಲ್ಲ, ಒಪ್ಕೊಳ್ತೀನಿ. ಆದರೆ ನಾನು ಯಾರಿಗೂ ಮೋಸ ಮಾಡಿಲ್ಲ. ನಾನು ಶ್ರೀಮಂತನೂ ಅಲ್ಲ, ಆದರೆ ನೀನು ಕೇಳಿದ್ದು ನಾನು ಯಾವತ್ತೂ ಇಲ್ಲ ಅಂದಿಲ್ಲ.
ನಾನು ಏನು ಹೇಳಕ್ ಬಂದೆ ಅಂದರೆ,
ಬೇಡ, ನಾನು ಇವಾಗಲೂ ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ. ಆದರೆ ನಿನ್ನಲ್ಲ, ನಿನ್ನಲ್ಲಿರೋ ಆ ಮೊದಲನವನ್ನ. ಪದೇ ಪದೇ ಕಾಲ್ ಮಾಡಿ ನನ್ನ ನೆಮ್ಮದಿ ಹಾಳು ಮಾಡಬೇಡ ಪ್ಲೀಸ್.
ಏ ಫೋನ್, ಒಂದು ಹುಡುಗಿ ನಾಳೆ ಮದ್ವೆ ಇಟ್ಕೊಂಡು ತಾನು ಪ್ರೀತಿಸೋ ಹುಡುಗಗೆ ಫೋನ್ ಮಾಡಿದಾರಂದ್ರೆ ಅವಳಿಗೆ ಅವ್ನಿಗಿಂತ ದೊಡ್ಡದು ಏನಿದೆ ಅಂತ ಅರ್ಥ ಮಾಡ್ಕೋ. ನಾನು ನೀನು ಒಪ್ಪಿದ್ರೆ ನಮ್ಮ ಮದ್ವೆ ಮಾತ್ರ ಆಗ್ತಿತ್ತು, ಆದ್ರೆ ಇಡೀ ಮನೆ ಸ್ಮಶಾನ ಆಗ್ತಿತ್ತು.
ಅವಳಿಲ್ಲದ ಈ ಸೊಗಸು ಕನಸು ಕನಸು.
ನಮ್ಮಿಬ್ಬರು ಪ್ರೀತಿ ಇನ್ನೊಬ್ರು ಬಲಿ ತಗೊಳ್ಳೋದು ಬೇಡ. ಪ್ಲೀಸ್, ದಯವಿಟ್ಟು ನಿನ್ ಜೀವನ ನೀನು ಹಾಳು ಮಾಡ್ಕೋಬೇಡ. ನೀನು ಯಾವಾಗಲೂ ಹೇಳ್ತಾ ಇದ್ದಲ್ವಾ, ಪ್ರೀತಿ ಅಂದರೆ ನಾವು ಪ್ರೀತಿಸೋರು ನಮ್ಮ ಕಣ್ಮುಂದೆ ಚೆನ್ನಾಗಿರೋದು ಅಂತ. ಅದೇ ಥರ ನೀನು ಇರಬೇಕು. ಒಂದು ವೇಳೆ ನೀನು ನನ್ನ ನೆನಪಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಆ ಕ್ಷಣ ನಾನು ಜೀವಂತವಾಗೇ ಇರಲ್ಲ. ಆ ಕ್ಷಣ ನಾನು ಜೀವಂತವಾಗೇ ಇರಲ್ಲ.
ಸರಿ, ನಾನೇನು ಮಾಡಬೇಕು?
ನೀನಲ್ಲಿ ಹೊಸ ಜೀವನ ಶುರು ಮಾಡಬೇಕು. ನೀನಲ್ಲಿ ನೆಮ್ಮದಿಯಾಗಿದ್ದರೆ ಮಾತ್ರ ನಾನಿಲ್ಲಿ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ನನ್ನ ಮೇಲೆ ಆಣೆ ಮಾಡು, ಹೇಳು.
ನಿನ್ನ ಮೇಲೆ ಆಣೆ.
ಇನ್ಯಾವತ್ತೂ ಕುಡಿಯಲ್ಲ ಅಂತ, ಕೆಟ್ಟ ಆಲೋಚನೆ ಮಾಡಲ್ಲ ಅಂತ ಹೇಳು.
ಸರಿ ಸರಿ.
Thank you. ಇವತ್ತು ನೀ ನನ್ನ ಪ್ರೀತಿಗೆ ನಿಜವಾದ ಅರ್ಥ ಕೊಟ್ಟೆ. Thank you so much.
ಅವಳಿಲ್ಲದ ಈ ಸೊಗಸು ಕನಸು ಕನಸು.
ಮಚ್ಚ, ನಮ್ಮ ಹುಡುಗಿ ಫೋನ್ ಮಾಡಲ್ಲ ಅಂದೆಲ್ಲ, ನಂಗೆ ಫೋನ್ ಮಾಡಿಲ್ವಾ?
ಪ್ರೀತಿಸುವ ಹಾಡಿಲ್ಲ, ಆಲಿಸುವ ಎದೆಯಿಲ್ಲ.
ಫೋನ್ ಮಾಡಿದ್ಲಾ? ಮಾಡಲೇಬೇಕು. ಮಾಡಿಲ್ಲ ಅಂದರೆ ಬದುಕ್ತಿರ್ಲಿಲ್ಲ ಬಿಡು.
ಮಚ್ಚ, ನಾಳೆ ನಮ್ಮ ಹುಡುಗಿ ಮದುವೆ ಮಚ್ಚ. ಅವಳು ಮದುವೆ ಆದರೆ ನಾನು ಜೀವಂತ ಇರ್ತೀನೇನೋ ಮಚ್ಚ?
ಏ ಬಿಡ.
ಮಚ್ಚ, ಅವಳು ಮದುವೆ ಆದರೆ ನಾನು ಜೀವಂತ ಇರಲ್ಲ ಮಚ್ಚ.
ಹಲೋ, ಯಾರು?
ಹಲೋ.
ನೀನ್ಯಾಕೆ ಫೋನ್ ಮಾಡಿದೆ? ಫೋನ್ ಕಟ್ ಮಾಡು.
ಏ ನೋಡು, ಕಾಲ್ ಕಟ್ ಮಾಡಬೇಡ. ಕಾಲ್ ಕಟ್ ಮಾಡಿದ್ರೆ ನಾಳೆ ನಿನ್ನ ಮದ್ವೆ ನಡೆಯಲ್ಲ.
ಸರಿ, ಏನು ಹೇಳು.
ನೋಡು, ನಾ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ. ನೋಡೆ, ನೀನ್ ಪ್ರೀತಿಸಿದ ತಪ್ಪಿಗೆ ಅವನ್ ಬದುಕನ್ನಂತೂ ಸರ್ವನಾಶ ಮಾಡ್ಬಿಟ್ಟೆ. ಈಗ ಅವನು ಸಾವಿಗೆ ಹತ್ರ ಇದ್ದಾನೆ. ಅವನ ಜೀವನ ಅಂತೂ ಹಾಳು ಮಾಡ್ಬಿಟ್ಟೆ. ಕನಿಷ್ಠ ಅವನ ಜೀವನ ಆದ್ರೂ ಉಳಿಸು. ಅವ್ನ್ ಹೆಂಗಾದ್ರೂ ಬದುಕೊಳ್ಳಿ. ಅವನ್ ಜೀವ ನಿನ್ ಕೈಯಲ್ಲಿದೆ. ನೀ ಒಂದು ಫೋನ್ ಮಾಡಿದ್ರೆ ಅವ್ನ್ ಬದುಕ್ತಾನೆ.
ಬೆಳಗ್ಗೆನೆ ನನ್ನ ಮದುವೆ ಇದೆ, ನಾನು ಹೇಗೆ ಕಾಲ್ ಮಾಡಲಿ?
ನಂಗೆ ಅದೆಲ್ಲ ಗೊತ್ತಿಲ್ಲ. ನಂಗೆ ನಂಗೆ ಗೆಳೆಯ ಮುಖ್ಯ. ಅವನಿಗೋಸ್ಕರ ಪ್ರಾಣ ಕೊಡೋಕ್ಕೂ ಸರಿ, ಪ್ರಾಣ ತೆಗಿಯೋಕ್ಕೂ ಸರಿ. ನೀನು ಅವನಿಗೆ ಮಾತ್ರ ದೇವತೆ, ನಂಗಲ್ಲ. ನೋಡು, ಫೋನ್ ಮಾಡ್ಬೇಕು ಅಷ್ಟೇ.